ಹತ್ತು ತಿಂಗಳ ಹಿಂದಿನ ಹತ್ಯೆ ಜನರ ಮನದಲ್ಲಿ ಮರೆಮಾಚುವುದರೊಳಗೆ ಮತ್ತೊಂದು ಹತ್ಯೆ ನಡೆದ ಘಟನೆ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಬಿಸನಾಳ ಗ್ರಾಮದ ತೋಟದ ಮನೆಯೊಂದರಲ್ಲಿ ನಡೆದಿದೆ. ಮೃತ ಯುವಕ ಇಪ್ಪತ್ತೊಂದು ವರ್ಷದ ಕರಿಯಪ್ಪ ಎಂದು ಗುರುತಿಸಲಾಗಿದ್ದು, ಕರಿಯಪ್ಪನ ತಂದೆ ಡೋಂಗ್ರೆಪ್ಪ ಬೀಳ್ಗಿ ಎಂಬಾತನೇ ಹತ್ಯೆಗೈದ ಆರೋಪಿಯಾಗಿದ್ದಾನೆ ಎಂದು ಹೇಳಲಾಗುತ್ತಿದೆ. ಮೃತ ಕರಿಯಪ್ಪ ಬೀಳ್ಗಿ ಹೊಲದಲ್ಲಿ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಎಂದು ಆತನ ತಂದೆ ಡೋಂಗ್ರಪ್ಪ ಲಕ್ಕಪ್ಪ ಬೀಳ್ಗಿ ಮೃತ ಮಗನೊಂದಿಗೆ ಆಗಾಗ ಜಗಳವಾಡುತ್ತಿದ್ದನಂತೆ. ಅದೇ ಜಗಳ ವಿಕೋಪಕ್ಕೆ ತಿರುಗಿ ತಂದೆ ಡೋಂಗ್ರಪ್ಪ ತನ್ನ ಮಗ ಕರಿಯಪ್ಪನನ್ನ ಹತ್ಯೆಗೈದು ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ಸ್ವತಃ ತಂದೆಯೇ ಮಗನನ್ನ ಹತ್ಯೆಗೈದಿದ್ದಾನೆಂದು ಮೃತನ ತಾಯಿ ಹನುಮವ್ವ ಬೀಳ್ಗಿ ಕೂಡ ಪೊಲೀಸರಿಗೆ ದೂರು ನೀಡಿದ್ದಾಳೆ ಎನ್ನಲಾಗಿದೆ. ಹೀಗಾಗಿ ಪ್ರೌಢಾವಸ್ಥೆಗೆ ಬಂದು ಸಾವನ್ನಪ್ಪಿದ ಮಗನ ಶವವನ್ನ ನೋಡಿ ಮೃತನ ತಾಯಿ ಹಾಗೂ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ.
ಅವ್ನ್ ತರ್ತಾಕುದಲ್ಲ, ಬರ್ತಾಕುದಲ್ಲ, ಅವನ್ ಯಾರು ಸಂಚರಿಸ್ಕೋಬೇಡ, ಅವ ಅಲ್ಲೇ ಸಾವು.
ಹೇಳಿ ಸರ್.
ಅವರ ಯಾವ್ದು ಮನ್ ಮಾಡು ಅವ್ನ್ ತರಂಗಿಲ್ಲಪ್ಪ. ಅವ್ರ ಅಂತವ್ರ ಕೈ ಮುಗಿದು ಹೇಳ್ತಾನೆ, ಅವ್ನ್ ಜಮೀನ್ ಆಗಂಗಿಲ್ಲ, ಅವ್ನ್ ತರಂಗಿಲ್ಲ. ನನ್ನ ಗಂಡ ಮಕ್ಕಳು
ನಮ್ಮ ಹೆಸರು?
ಪ್ರಕಾಶ್.
ಕೊಲೆ ನಿನ್ನೆ ರಾತ್ರಿ ನಡೆದಂಥ ಘಟನೆ ಬಗ್ಗೆ ತಾವು ನಿಮ್ಮವರ ಅಲ್ಲಿ
ರಾತ್ರಿ ಸಪ್ಪಳ ಆಗೈತೆ ನಾನು ಅವ್ರು ಹೊರಗೆ ಮನ್ಕೊಂಡಿದ್ರು.
ಹಾಂ
ಆದ್ರೆ ಒದರಿದ್ರು ಬಾಪ ನಾನು ನಾವು ಹೊರಗೆ ಒಳಗಿಂದ ಎದ್ದ ಹೊರಗೆ ಬಂದು ಹಂಗೆ ಬಂದೀವಿ ರೀ. ಮತ್ತೆ ಬ್ಯಾ ಮೊಬೈಲ್ ಅಲ್ಲೇ ಬಿಡೋಣ, ಮೊಬೈಲ್ ತೊಗೊಂಬಂದು ಮತ್ತೆ ಬ್ಯಾಟ್ರಿ ತೆಗಿದಾಗ ಗೊತ್ತಾಯ್ತು.
ಹ್ಞೂ ಆವಾಗ ಪ್ರಾಣ ಪಕ್ಷಿ ಆರೋಗ್ಯ. ತಮ್ಮ ಹೆಸರು?
ಪ್ರಕಾಶ್.
ಅವು ಸತ್ತಂಥ ವ್ಯಕ್ತಿ ತಮಗೇನಾಗಬೇಕು?
ತಂದೆ ಮಗ ತಾವು ಒಂದು ಸೆರೆದ ಅಮಲಿನಲ್ಲಿ ಈ ರೀತಿ ಒಂದು ಘಟನೆ ಆಗಿ ಐತಿ. ಈ ರೀತಿ ಮರೆಸಿ ಕಳಿಸ್ಬಾರ್ದಾಗಿತ್ತು.
ಸರ್, ಈಗಾಗಲೇ ಒಂದು ಕೊಲೆಯಾಗಿ ಸುಮಾರು ಹತ್ತು ತಿಂಗಳು ಮೊರೆ ಮಾಚುದ್ರೊಳಗೆ ಅದೇ ಕುಟುಂಬದಾಗ ಒಂದು ದುರ್ಘಟನೆ ನಡೆಯುತ್ತೆ. ಇದಕ್ಕೆ ಇದ್ರ ಬಗ್ಗೆ ತಾವೇನಂತೀರಿ?
ಸರ್, ನಮ್ಮ ಊರು ಬಿಸನಾಳದ ಪದ್ಧತಿ ಏನೈತಿ ಅಂದ್ರೆ ಸರ, ಯಾರಿಗೆ ತಪ್ಪಾಗೈತಿ ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ. ಇನ್ನು ಉಳಿದ ವಿಚಾರಗಳನ್ನ ನೋಡಿದ್ರೆ ಎಲ್ಲ ಊರಾಗ ಇಂಥ ಘಟನೆ ಆಗ್ತಾವ್ರಿ, ಆದ್ರ ಅಲ್ಲಿ ಮುಚ್ತಾರ್ರಿ. ನಾವ್ ಅವ್ರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತೇಳಿ ನಾವು ಮುಚ್ಚಂಗಿಲ್ಲ ಸರ. ನಾವ್ ಇದನ್ನ ಕಂಪ್ಲೀಟ್ ಮಾಡಿಸ್ತೀವ್ರಿ. ಕಂಪ್ಲೀಟ್ ಮಾಡಿಸಿ ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ. ಎಲ್ಲ ಊರಾಗ ಏನೈತೆ ಮುಚ್ತಾರು, ಕಂಪ್ಲೀಟ್ ಮಾಡೋದಿಲ್ಲ, ಅಲ್ಲೇ ಮುಚ್ಚಿ ಹಾಕಿಬಿಡ್ತಾರೆ. ನಮ್ಮ ಊರಾಗ ಏನೈತಿ ಪದ್ಧತ, ಅದನ್ನ ಮುಚ್ಚಲಾರ್ದ.
ಸುದ್ದಿ ತಿಳಿದ ತಕ್ಷಣ ಬೀಳಗಿ ಸಿಪಿಐ ಬಸವರಾಜ್ ಹಳಬನ್ನವರ್ ಮತ್ತು ಪಿಎಸ್ಐ ಅಭಿಷೇಕ್ ನಾಡಗೌಡ ಸಿಬ್ಬಂದಿಗಳೊಂದಿಗೆ ಸ್ಥಳಕ್ಕೆ ಧಾವಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದು ತನಿಖೆ ನಡೆಸಿದ್ದಾರೆ. ಕಾರ್ಯಾಚರಣೆಯಲ್ಲಿ head constable Anand Teli, Sadashiva Dalavayi, P C Basavaraj Murnal ಪಾಲ್ಗೊಂಡಿದ್ದರು.
ಅವ ಬಂದ ಯಾವಾಗ ಎರಡ್ ಸಲ ಸೊಟ್ ಸೊಟ್ ಹೊತ್ತು ನನಗೆ ಎಚ್ಚರಿಕೆ ಆತ್ರಿ. ಕಟ್ಟಿಗೆ ಕಟ್ತಿಯಲ್ರಿ ಹಂಗ ಸಪ್ಪಳಾಗ ನನಗೆ ಎಚ್ಚರಿಕೆ ಆತ್ರಿ. ಕಸಕಲ ಎದ್ದಾಕ ನಾ ಬಾಗಲ ನಾ ಒಂದಿಟ್ಟು ಕೇಳ್ತಿತ್ತು, ನಾ ಎದ್ದು ಕೂತ್ರಿ. ಎದ್ದು ಕುಂದ್ರ ನಾ ಏನೈತಿ, ನಾ ಎದ್ದು ಕುಂದ್ರಕ ಮತ್ತೊಂದು ಬೀಸಿಗೆ ಬಿಡಿ ಹಾಕಿದಾನ ಒಂದು ಇದು ಕಾದಿತ್ರಿ ಅಪ್ಪ, ಟೈಲ್ ಸುತ್ಕೊಂಡಿದ್ದು ದಡ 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 ಹುಟ್ಟು ಪ್ಯಾಂಟುನಿಗೆ ಇದ್ರಿ. ಪ್ಯಾಂಟುನಿಗೆ ಇದ್ದ ಹುಡುಗಂತ್ರ ಕಾಯಿ ಅನ್ನುವಲ್ಲ ಕುಯ್ ಅನ್ನುವಲ್ಲ. ನಾ ಏನ್ ಮಾಡೀನಿ, ಮುದುಕ ಹೋಗಿದ್ದ ಇವ್ ಬಂದಾನು ಮತ್ ಹುಡುಗನಾರ ಬಡ್ದು ಆದ್ರ ಹುಡುಗ ಇವ್ ಏನಾರ ಬಾಯಿ ಮಾಡ್ತಿದ್ದ. ಇವ್ರು ನಿಶೆ ಆಗಾನ ಏನ್ ಮಾಡ್ತಾರ್ರಿ, ಕ್ವಾಡ್ಲಿ ತಗೊಂಡ್ ಬಾಯಿಲಿ ಕಡ್ಲಾರ ಹಿಂದ ಮುಕ್ಕಳಿಲಿ ಕಟ್ಟಿ ಕಾಟ್ ಕಾಟ್ ಬೋಡ್ತಾರ್ರಿ. ದಿನ ನಮ್ಮ ಮನ್ಯಾಗ ಇದ್ದಿದ್ರಿ ಇರಾನ ನಾ ಏನನಿ ಕಟ್ಟಿಗ ಬಡ್ದು ಹುಲಿ ಮಾಡಿ ಹೋದನ ಅತ್ತ ಮರಿ ಆಗುತ್ತಾನ ನೋಡಿ ಹಿಂದಾಡಿ, ಯಪ್ಪ ನನ್ನ ಮಗನ ಕರಿಯ ನಿಮ್ಮ ಅಪ್ಪ ಬರ್ತಿದ್ದಲ್ಲ ನಿನಗೆ ಏನದತ್ತಿ ಎದೆ ಮೇಲೆ ಕೈ ಹುಡುಕ ಹುಡುಗನ ಗೋಣ ಒಪ್ಪರಿಗೆ ತೂಟ ರಗತ್ ಬಂದು ಕೂತಿತ್ತು. ನಾ ರಗತದ ಮೇಲೆ ಕೈ ಇಟ್ಟಿನ್ರಿ ಎದೆ ಸಾಳ. ಯಪ್ಪ ನನ್ನ ಮಗನ ಕರಿಯಾಲ ನಿಮ್ಮ ಅಪ್ಪ ಬಡ್ದು ಹೋಗ್ಯಾನ ಅನ್ನಕ ಅವು ಹಂಗ ತಾಯ ಗಂಡ ಹೆಂಡತಿ ಓಡಿ ಬಂತು. ಬೆಳಕಿಲ್ಲ ಯವ್ವ ಬೆಳಕು ತಗೊಂಬರೋರಿ ಇವ್ ನಿಮ್ಮ ಮೈ ತುಂಬ ರಗತ್ ಆಗೈತೇನಿ ಬರೋಕ ಏನೈತಿ ಹಿಂಗೆ ಒಪ್ಪರಾಗಿದ್ದು ಇಲ್ಲೊಂದು ಖರ್ಚೈತ್ರಿ ಇಲ್ಲೊಂದು ಖರ್ಚೈತಿ ಇಲ್ಲೊಂದು. ಯಪ್ಪ ದವಾಖಾನೆ ಹೋಗೋಣ ನೀ ಮಗ ಬಂದ್ಬಟ್ಟು ಹಿಂಗೆ ಅಗಲಾಡ್ಸಿದ್ರಿ ಏನು ಇದ್ದಿದ್ದಿಲ್ಲ. ಅವ ಅಲ್ಲೇ ಎಲ್ಲಿ ಹೋದ ಎಲ್ಲಿಲ್ಲ ಮಂದಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.